ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, ಎಜು ವ್ಲಾಗ್ಗೆ ಸ್ವಾಗತ. ನಾನು ಚಂದ್ರಿಕಾ. ನಮ್ಮ ಅಣ್ಣ ಅದಕ್ಕೆ ಅವ್ರದ್ದು ಹದಿನಾಲ್ಕನೇ ವರ್ಷದ ವೆಡ್ಡಿಂಗ್ ಆ್ಯನಿವರ್ಸರಿ ಇತ್ತು. ಅವ್ರಿಗೆ ಗೊತ್ತಿಲ್ಲದಂಗೆ ಸರ್ಪ್ರೈಸಿಗೆ ಅವ್ರ ಮನೆಗೆ ಹೋಗಿ ಆ್ಯನಿವರ್ಸರಿನ ಸೆಲೆಬ್ರೇಟ್ ಮಾಡಿಕೊಂಡು ಅದಾದ ನಂತರದಲ್ಲಿ ಟ್ರೈನ್ಗೆ ಟೈಮ್ ಆಗಿತ್ತು ಅಂತ ಬೇಗ ಬೇಗ ಬಟ್ಟೆ ಪ್ಯಾಕ್ ಮಾಡಿಕೊಂಡು ರೆಡಿಯಾಗಿ ಟ್ರೈನ್ಗೆ ಬಂದ್ವಿ. ಬಟ್ ಸೀಟ್ ಸಿಗುತ್ತೋ ಇಲ್ಲ ಅಂದ್ಕೊಂಡ್ವಿ, ಬಟ್ ಸೀಟ್ ಕೂಡ ಸಿಕ್ತು. ಬೆಳಗ್ಗೆ ಕಣ್ಬಿಟ್ಟು ನೋಡ್ತೀವಿ, ಆಲ್ಮೋಸ್ಟ್ ಸಿಕ್ಸ್ ತರ್ಟಿ ಆಗಿ ಹೋಗ್ಬಿಟ್ಟಿತ್ತು. ಅಲ್ಲಿಂದ ಮತ್ತೆ ಬಸ್ ಹುಡ್ಕೊಂಡು ನಮ್ಮ ಮನೆಗೆ ತಲುಪುವಂಥ ಬಸ್ನ ಹತ್ಬಿಟ್ಟು ಅದಾದ ನಂತರ ಅಲ್ಲಿ ಇಳಿದು ತುಂಬ ಚಳಿ ಆಗ್ತಿತ್ತು ಅಂತೇಳಿ ಟೀ ಕುಡಿದು ಮನೆಗೆ ಬಂದು ಮನೆಯೆಲ್ಲ ಕ್ಲೀನ್ ಮಾಡಿ ಫ್ರೆಶ್ ಅಪ್ ಆಗಿ ಸ್ನಾನ ಮಾಡಿ ದೇವ್ರ ಪೂಜೆ ಮಾಡಿ ಅದಾದಮೇಲೆ ಟಿಫನ್ ಮಾಡೋಣ ಅಂತ ಟಿಫನ್ ಮಾಡಲಿಕ್ಕೆ ಹೋದೆ. ಅಲ್ಲಿ ಚಿಕ್ಕ ಚಿಕ್ಕದಾಗಿ ಈರುಳ್ಳಿ ಇದ್ವು, ಹಾಗಾಗಿ ನಮ್ಮ ಮನೇಲಿ ಸಹ ಬೇಗ ಹೆಲ್ಪ್ ಮಾಡಿದರು. ಅದು ಬೇಗ ಹೆಲ್ಪ್ ಮಾಡಿದ್ರೆ ಬೇಗ ಆಗುತ್ತೆ ಅಲ್ವಾ, ಹಾಗಾಗಿ ಮತ್ತು ಅಷ್ಟೇ ಆಗಿರೋದ್ರಿಂದ ದೇವಸ್ಥಾನಕ್ಕೆ ಕೂಡ ಹೋಗಿದ್ವಿ. ಅಲ್ಲಿ ಸ್ವಲ್ಪ ಏರಿಯಾ ಹತ್ರ ಇರೋದ್ರಿಂದ ಬಸವನಗುಡಿ ಕಡಲೆಕಾಯಿ ಪರಿಷೆ ಕೂಡ ಹೋಗಿದ್ವಿ. ಎಷ್ಟು ಬ್ಯೂಟಿಫುಲ್ ಆಗಿತ್ತು ಅಂದರೆ ನಾವೆಲ್ಲ ಮುಗ್ದೋಗಿದೆ ಅಂದ್ಕೊಂಡಿದ್ವಿ, ಐದು ದಿನ ಆಗಿದೆ ಅಂತ, ಬಟ್ ಇನ್ನೂ ಇತ್ತು. ಎಷ್ಟು ಚೆನ್ನಾಗಿತ್ತು ಅಂದರೆ ನಾನು ಫಸ್ಟು ಟೈಮ್ ಮದುವೆ ಆದಮೇಲೆ ಹೋಗಿರೋವಂಥದ್ದು. ಮದುವೆ ಮುಂಚೆನೂ ಹೋಗಿರಲಿಲ್ಲ. ಇದನ್ನು ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು.